ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದ್ ಋತು, ಆಶ್ವೀಜ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ದಶಮಿ ತಿಥಿ, ಶ್ರವಣ ನಕ್ಷತ್ರ. ಈ ದಿವಸ ಎರಡು ಪ್ರಧಾನವಾದ ಅಂಶಗಳಿದ್ದಾವೆ. ಒಂದು ವಿಜಯದಶಮಿ. ಇದೇ ದಿವಸ ಬುಧಗ್ರಹದ ಸಂಕ್ರಮಣ. ಬುಧ ಎಷ್ಟು ದಿವಸ ತನ್ನ ಉಚ್ಚ ಸ್ಥಾನದಲ್ಲಿದ್ದ, ಯಾವುದನ್ನು ಕನ್ಯಾ ರಾಶಿ ಅವನ ಬಲಿಷ್ಠ ಸ್ಥಾನ, ಅಲ್ಲಿದ್ದಂಥವನು ಈಗ ಮಿತ್ರಕ್ಷೇತ್ರಕ್ಕೆ ಶುಕ್ರನ ಮನೆಗೆ ಬರ್ತಾನೆ, ತುಲಾರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅಲ್ಲಿ ಕುಜನ ಸಹಿತವಾಗಿ ಪ್ರಯಾಣವನ್ನು ಮುಂದುವರಿಸ್ತಾನೆ. ಅದರ ಫಲವನ್ನು ಎಲ್ಲ ಆಮೇಲೆ ನೋಡೋಣ ನಾವು. ಈ ದಿವಸ ಪ್ರಧಾನವಾದದ್ದು ವಿಜಯದಶಮಿ. ಈ ವಿಜಯದಶಮಿಯ ಮಹತ್ವ ಏನು? ವಿಜಯ ಹೇಳ್ತಾ ಇದೆಯಲ್ಲ, ಅದೇ ದಶಮಿಯ ಹಿಂದೆ ವಿಜಯ ಸೇರ್ಕೊಂಡ್ಬಿಟ್ಟಿದೆ. ಅಂದರೆ ವಿಜಯ ಎಲ್ಲರಿಗೆ, ಎಲ್ಲವೂ ದೇವಾನು ದೇವತೆಗಳಿಗೆ ವಿಜಯವಾಗಿ ಒಂದು ದೊಡ್ಡ ಸ್ತುತಿಯನ್ನು ಮಾಡ್ತಾರೆ ದೇವತೆಗಳೆಲ್ಲ. ತಾಯಿ, ನಿನ್ನಿಂದ ನಮಗೆ ಆಪತ್ತೆಲ್ಲ ನಿವಾರಣೆಯಾಗಿದೆ, ಬಹಳ ಬಾರಿ ನೀನು ಅಂಥ ಆಪತ್ತುಗಳಿಂದ ನಮ್ಮನ್ನು ಪಾರು ಮಾಡಿದೀಯಾ, ಹೀಗಾಗಿ ಶುಂಭನಿಶುಂಭರಿಂದಲೂ ನೀನು ನಮ್ಮನ್ನು ರಕ್ಷಣೆ ಮಾಡಿಬಿಡು ಅಂತ ಹೇಳಿ ನಾರಾಯಣಿ ಸ್ತುತಿ ಅಂತ ಬಹಳ ವಿಶಿಷ್ಟವಾದ ಸ್ತುತಿ ಸ್ತೋತ್ರ ಅದನ್ನು ದೇವತೆಗಳೆಲ್ಲ ಮಾಡಿ ಕೊನೆಗೆ ದೇವಿ ಎಲ್ಲ ರಾಕ್ಷಸರನ್ನು ಸಂಹರಿಸಿ ಆ ಮಂಗಳ ವಿಜಯ ದೇವತೆಗಳಿಗೆ ಆದಂಥ ವಿಜಯ ಅದು. ಹೀಗಾಗಿ ಯಾರು ಈ ನವರಾತ್ರಿಯ ಸಂದರ್ಭದಲ್ಲಿ 9 ರಾತ್ರಿಗಳು ಕೂಡ ಆ ದುರ್ಗೆಯ ಆರಾಧನೆಯನ್ನು ಅನುದಿನವೂ ತಪ್ಪದೆ ಕ್ರಮಬದ್ಧವಾಗಿ ನಿಯಮಬದ್ಧವಾಗಿ ಆಚರಣೆ ಮಾಡಿದ್ದೇ ಆದರೆ 10 ದಿನದೊಳಗೆ ಅದು ರಿಸಲ್ಟ್ ಸಿಕ್ಬಿಡುತ್ತೆ ಅಂತ, ಈ ದಿವಸ ವಿಜಯ ಉಂಟಾಗ್ಬಿಡುತ್ತೆ ಅಂತಕ್ಕಂಥದ್ದು ಒಂದು ನಂಬಿಕೆ. ವಿಜಯ ಅಂತಕ್ಕಂಥದ್ದು ಹಿಂದೆಲ್ಲ ರಾಜರಲ್ಲಿ ಈ ಆಚರಣೆ ಹೆಚ್ಚಾಗಿರ್ತಾ ಇತ್ತು. ರಾಜರೇ ನವರಾತ್ರಿಯನ್ನು ಆಚರಿಸ್ತಿದ್ರು. ಕಾರಣ ಏನಪ್ಪ ಅಂದರೆ ಮುಂದಿನ ವಸಂತ ನವರಾತ್ರಿ, ಶರನ್ನವರಾತ್ರಿ ಅಂತ ಎರಡು ಭಾಗ ಅಂತ ನಾನು ಪ್ರಾರಂಭದಲ್ಲಿ ಮೊದಲನೇ ದಿವಸವೇ ಹೇಳಿದೆ. ಈ ನವರಾತ್ರಿಯಿಂದ ಮುಂದಿನ 6 ತಿಂಗಳು ನಮ್ಮ ಟಾರ್ಗೆಟ್ ಏನಾಗಿರಬೇಕು ಅದನ್ನು ನಿಶ್ಚಯಿಸಿಕೊಳ್ತಕ್ಕಂಥ ದಿವಸವಾಗಿತ್ತು. ಆ ಕಡೆಗೆ ಗುರಿಯನ್ನು ಮುಟ್ಟಬೇಕು ನಾವು. ಹಾಗಾಗಿ ಈ ದಿವಸ ಪ್ರತಿಜ್ಞೆ ಮಾಡ್ತಕ್ಕಂಥದ್ದು. ಹಾಗಾಗಿ ಬನ್ನಿ ವೃಕ್ಷದ ದಶಮಿ ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿ ಬಾರಿ ಜಂಬೂ ಸವಾರಿ ಅದನ್ನು ನೀವು ಕಾಣ್ತೀರ. ಏನಾದರ ಗುರಿ ಅಂತಂದರೆ ಮುಂದಿನ ವಸಂತ ನವರಾತ್ರಿ ಬರುತ್ತಲ್ಲ, ಅಂದರೆ ಚೈತ್ರ ಮಾಸ ಪ್ರಾರಂಭ ಆಗುತ್ತಲ್ಲ, ಆ ವೇಳೆಗೆ ಮುಂದಿನ ನಮ್ಮ ರಾಜ ಯಾರು, ನಮ್ಮ ಶತ್ರು ಯಾರು, ಅವನನ್ನು ನಾವು ವಶದಲ್ಲಿ ಇಟ್ಕೊಳ್ಬೇಕು, ಅವನನ್ನು ಸಂಹರಿಸಬೇಕು, ಆ ರಾಜ್ಯವನ್ನು ನಾವು ಪಡೀಬೇಕು. ಯಾರ್ಯಾರು ನಮಗೆ ಶತ್ರುಗಳಿದ್ದಾರೋ ಅವರನ್ನು ನಾವು ಮೆಟ್ಟಿ ನಿಲ್ಲಬೇಕು ಅಂತಕ್ಕಂಥ ಒಂದು ಗುರಿಯನ್ನು ಬರೆದಿಡ್ತಾಯಿದ್ರು. ಅದು ಎಲ್ಲಾಗ್ತಾಯಿತ್ತು, ರಾಜರೆಲ್ಲ ತಮ್ಮ ಸಾಮಂತರ ಜೊತೆ ಕರ್ಕೊಂಡು ಹೋಗಿ ಆ ಬನ್ನಿ ವೃಕ್ಷ ಅಂತ ಊರಿನ ಆಚೆ ಇರತಕ್ಕಂತಹ ಬನ್ನಿ ವೃಕ್ಷದವರೆಗೆ ಹೋಗಿ ಅಲ್ಲಿ ಆ ಬನ್ನಿ ವೃಕ್ಷದಲ್ಲಿ ತೂಗು ಹಾಕ್ತಾಯಿದ್ರು ಹೆಸರುಗಳನ್ನು. ಮುಂದಿನ ನಮ್ಮ ಶತ್ರು ಯಾರು, ಯಾರದು ಯಾವ ಸಾಮಂತ ಯಾವ ಪ್ರಾಂತ್ಯವನ್ನು ಗೆಲ್ಲಬೇಕು ಅಂತ ಹೇಳಿ ಅದನ್ನು ತೂಗಿ ಹಾಕ್ತಾಯಿದ್ರು. ಇವರೆಲ್ಲ ಬಾಣಪ್ರಯೋಗ ಮಾಡ್ತಾಯಿದ್ರು. ಯಾರಿಗೆ ಯಾವ ರಾಜ ಸಿಗ್ತಾನೋ ಅದನ್ನು ಅವನನ್ನು ಆ ಪ್ರಾಂತ್ಯವನ್ನು ಗೆಲ್ಲಬೇಕು. ಈ ರೀತಿಯ ಒಂದು ಶಪಥವನ್ನು ಮಾಡಿಕೊಂಡು ಸಾಮ್ರಾಜ್ಯವನ್ನು ವಿಸ್ತರಿಸೋದು ಹೇಗೆ, ಅದಕ್ಕೆ ವಿಜಯದಶಮಿ. ಮುಂದಿನ ನವರಾತ್ರಿಯ ವೇಳೆಗೆ ಮತ್ತಷ್ಟು ನಾವು ಸಮೃದ್ಧಿಯಿಂದ ಇರಬೇಕು ಅಂತ. ಆ ರೀತಿಯಲ್ಲಿ ನಮ್ಮ ಆಯುಧ, ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ, ನಮ್ಮ ಸೈನ್ಯ ಬಲ ಇವುಗಳನ್ನೆಲ್ಲ ಪ್ರದರ್ಶನ ಮಾಡ್ತಕ್ಕಂಥದ್ದಾಗಿತ್ತು. ಅಷ್ಟೇ ಅಲ್ಲದೆ ಕುಸ್ತಿ ಪಟುಗಳಾಗಿರಬಹುದು, ಸಂಗೀತಗಾರರಾಗಿರಬಹುದು, ಸಾಹಿತ್ಯ, ಕಲೆ ಇವುಗಳಲ್ಲಿ ತುಂಬ ಉನ್ನತಕ್ಕೆ ಬೆಳೆದಂಥವರಿಗೆ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ನಾವು ಕಾಣ್ತೀವಿ ಇದನ್ನು. ಅಲ್ಲಿ ಮಹಾರಾಜರು ಯಾರ್ಯಾರು ಸಂಗೀತದಲ್ಲಿ ಶ್ರೇಷ್ಠ ಗಾನದಲ್ಲಿ ತಪಸ್ವಿಗಳಾಗಿದ್ದರೋ, ಯಾರು ಸಾಹಿತ್ಯದಲ್ಲಿ ಉತ್ಕೃಷ್ಟವಾದ ಸಾಹಿತ್ಯವನ್ನು ರಚಿಸಿದ್ರೋ ಅವರಿಗೆಲ್ಲ ನಾವು ಈ ದಿವಸ ರಾಜರೆಲ್ಲ ಸನ್ಮಾನವನ್ನು, ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸ್ತಕ್ಕಂಥ ಕಲೆ, ಸಾಹಿತ್ಯ, ಸಂಸ್ಕೃತಿಗಳೆಲ್ಲ ಉಳಿಲಿಕ್ಕೂ ಈ ನವರಾತ್ರಿ ಅಂತಕ್ಕಂಥದ್ದು ಒಂದು ಬೆಳಕಾಗಿತ್ತು. ಹಾಗೆ ಸನ್ಮಾನಿಸಿದಾಗ ಮತ್ತೊಂದು ನವರಾತ್ರಿಯ ವೇಳೆಗೆ ಮತ್ತೆ ಹೊಸ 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 ಮುಖಗಳ ಪರಿಚಯ, ಹೊಸ ಕಲೆಯ ಪರಿಚಯವಾಗ್ತಾ ಇತ್ತು. ಅವರನ್ನು ಗೌರವಿಸ್ತಕ್ಕಂಥದ್ದಾಗ್ತಾ ಇತ್ತು. ತನ್ಮೂಲಕ ಅವರಿಗೆ ಗೌರವ ಸಂದರೆ ಆ ಕಲೆ ಉಳಿಯುತ್ತೆ ಶಾಶ್ವತವಾಗಿ, ನಾಲ್ಕಾರು ಜನಕ್ಕೆ ಅದು ಗೊತ್ತಾಗುತ್ತೆ. ಈ ರೀತಿಯಲ್ಲಿ ಅವರನ್ನು ಸನ್ಮಾನಿಸ್ತಕ್ಕಂಥದ್ದು. ಈಗಲೂ ನಾವು ಕುಸ್ತಿಯನ್ನು ನೋಡಿದ್ವಲ್ಲ, ಗಮನಿಸ್ತಾನೆ ಇದ್ದೀವಿ ವಾರದಿಂದ. ಮೈಸೂರಿನಲ್ಲಿ ನಡೀತಾ ಇರತಕ್ಕಂತಹ ಕುಸ್ತಿ ಪಂದ್ಯವೋ ಮತ್ತೊಂದು ಪೆರೇಡ್ಗಳು ಇವುಗಳೆಲ್ಲ ಆ ಕಲೆಯಲ್ಲಿ ಅಲ್ಲಿ ನಡೀತಾ ಇರತಕ್ಕಂತಹ ಸಾಂಸ್ಕೃತಿಕ ವೈಭವ, ಉತ್ಸವ ಇವುಗಳೆಲ್ಲ ಬೇಕು. ಒಂದು ದೇಶವನ್ನು ಪ್ರತಿನಿಧಿಸ್ತಕ್ಕಂಥದ್ದು ಕೇವಲ ಆರ್ಥಿಕ ವಹಿವಾಟು ಅಷ್ಟೇ ಅಲ್ಲ, ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಸಾಹಿತ್ಯ, ಸಂಗೀತ, ಕಲೆಗಳು ಬಹಳ ಮುಖ್ಯವಾಗಿ. ಕಲೆಯಿಂದಲೇ ಜೀವನದ ಆನಂದ. ಹೀಗಾಗಿ ಆ ಕಲೆಯನ್ನು ಗೌರವಿಸ್ತಕ್ಕಂಥದ್ದು, ಅದನ್ನು ಮುಂದುವರಿಸ್ತಕ್ಕಂಥದ್ದು, ಅಂಥ ಯಾರು ತಪಸ್ವಿಗಳಾಗಿದ್ದಾರೋ, ಆ ಕಲೆಯಲ್ಲಿ ನಿಷ್ಣಾತರಾಗಿದ್ದಾರೋ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡದೇ ಇದ್ದರೆ ಆ ಕಲೆಯ ಪರಂಪರೆ ಅಳಿದು ಹೋಗುತ್ತೆ. ಗೌರವ ಮಾಡದೇ ಇದ್ದರೆ ಅಳಿದು ಹೋಗ್ಬಿಡುತ್ತೆ, ಅಷ್ಟಕ್ಕೆ ನಾನು ಸೀಮಿತ ಅಂತ ಅರ್ಥ ಅಲ್ಲ. ಹಾಗೆ ಮಾಡಿದಾಗ ಆ ಕಲೆಗೆ ಕೊಡುವ ಗೌರವ ಆ ನಾಡಿನ ಪ್ರಜೆಗಳೆಲ್ಲ ಕೊಡ್ತಕ್ಕಂಥ ಗೌರವವಾಗಿರುತ್ತೆ, ಅದಕ್ಕೂ ತೋರಿಸುವ ಶ್ರದ್ಧೆಯಾಗಿರುತ್ತೆ. ತನ್ಮೂಲಕ ಆ ಪರಂಪರೆಗೆ ಒಂದು ಗೌರವ ಬಂದ್ಬಿಡುತ್ತೆ, ಮುಂದುವರಿತಕ್ಕಂಥದ್ದಾಗುತ್ತೆ. ಆ ದೃಷ್ಟಿಯಲ್ಲಿ, ಕಲೆಯನ್ನು ಗೌರವಿಸುವ ದೃಷ್ಟಿಯಲ್ಲಿ ಈ ದಿವಸ ಆ ಕಾರ್ಯಗಳನ್ನು ರಾಜರು ಮಾಡಿ ತೋರಿಸಿಕೊಟ್ಟರು. ಆ ದಾರಿಯಲ್ಲಿ ಹೋಗಬೇಕು.
ಅಂತೂ ವಿಜಯದಶಮಿ ದಿವಸ ಹೀಗೆ ಎಲ್ಲ ಬಗೆಯ ರಂಗದಲ್ಲೂ ಒಂದು ಏಳಿಗೆಯನ್ನು, ವಿಜಯವನ್ನು ಸಾಧಿಸಬೇಕು ಅಂತಕ್ಕಂಥದ್ದು ಆಗಿತ್ತು ಇದರ ಆಚರಣೆ ಪೂರ್ವದಲ್ಲಿ. ಈ ಹೊತ್ತಿಗೆ ನಾವು ಎಲ್ಲ ನಮ್ಮ ನಮ್ಮ ನಾವು ಇರ್ತಕ್ಕಂಥ ಕೆಲಸ ಸ್ಥಳಗಳಲ್ಲಿ, ಮನೆಗಳಲ್ಲಿ, ನೆನ್ನೆನೇ ನಾನು ಹೇಳಿದೆ, ವಾಹನವೋ ಮತ್ತೊಂದೋ ಅವುಗಳಿಗೆಲ್ಲ ಪೂಜೆಯನ್ನು ಮಾಡಿಕೊಂಡು ನಾವು ಅದಕ್ಕೆ ಶ್ರದ್ಧೆಯನ್ನು ಸಮರ್ಪಣೆ ಮಾಡ್ತೀವಿ ಅಂತ. ಹೀಗೆ ಪ್ರತಿ ರಂಗದವರು ಕೂಡ ಈ ದಿವಸ ಅದನ್ನು ಒಂದು ಆದರ್ಶವಾಗಿ ಇಟ್ಕೊಳ್ಬಹುದು. ನಮ್ಮ ನಮ್ಮ ಸಂಸ್ಥೆಗಳಲ್ಲೇ ಇರ್ತಕ್ಕಂಥವರಿಗೆ ಗೌರವಿಸ್ತಕ್ಕಂಥದ್ದು, ಉತ್ಕೃಷ್ಟವಾಗಿ ಕೆಲಸ ಮಾಡೋರಿಗೆ ಒಂದು ಗುರುತಿಸ್ತಕ್ಕಂಥದ್ದು, ಸನ್ಮಾನಿಸ್ತಕ್ಕಂಥ, ಇದನ್ನೆಲ್ಲ ಮಾಡೋದ್ರಿಂದಾಗಿ ಆ ವಿಜಯದಶಮಿಯ ನಿಜವಾದ ಆಚರಣೆ ಉಂಟಾಗುತ್ತೆ. ಹೀಗೆ ವಿಜಯದಶಮಿಯ ಒಂದು ಪರಂಪರೆ ಬೆಳೆದು ಬಂದಿರತಕ್ಕಂಥದ್ದು. ಬಹಳ ಮುಖ್ಯವಾದದ್ದು ಇಲ್ಲಿ ವಿಜಯದಶಮಿ ದಿವಸ ಬನ್ನಿ ಪತ್ರೆ, ಅದು ಶಮಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು. ಶಮಿ ವೃಕ್ಷಕ್ಕೆ ಹೋಗಿ, ಯಾಕೆ ಅಂತಂದರೆ ಪಾಂಡವರ ಶಕ್ತಿ ಎಲ್ಲಿತ್ತಪ್ಪ ಅಂದರೆ ಆ ಬನ್ನಿ ವೃಕ್ಷದಲ್ಲಿ ಕಟ್ಟಿ ಹಾಕಿದ್ರು. ಅವರ ಬಲ ಯಾವುದಾಗಿದ್ರು ಆಯುಧಗಳಾಗಿದ್ವು. ಅವುಗಳನ್ನೆಲ್ಲ ಅವರು ಆ ಶಮಿ ವೃಕ್ಷದಲ್ಲಿ ಕಟ್ಟಿ ಅವರು ಪಾಪ ಅಜ್ಞಾತವಾಸದಲ್ಲಿದ್ದರಲ್ವ. ಹಾಗಾಗಿ ಅಷ್ಟು ಕಾಲ ಕಾಪಾಡಿದ್ದು ಯಾರಪ್ಪ ಅಂತಂದರೆ ಆ ಶಮಿ, ಅದರಲ್ಲಿರ್ತಕ್ಕಂಥ ದುರ್ಗೆ, ಅದರಲ್ಲಿ ಅಗ್ನಿಗರ್ಭ ಅಂತ ಅದಕ್ಕೆ ಹೆಸರು. ಹೀಗಾಗಿ ಅಗ್ನಿ ಸ್ವರೂಪದಲ್ಲಿ ಬೆಳಗುವ ತಾಮ್ ಅಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಅಂತಲೇ ತಾನೇ ಆ ಸೂಕ್ತ ಹೇಳ್ತಕ್ಕಂಥದ್ದು. ಅಗ್ನಿ ಸ್ವರೂಪದಲ್ಲೇ ಇದ್ದಾಳೆ, ಜಾಜ್ವಲ್ಯಮಾನವಾಗಿ ಬೆಳಗ್ತಾ ಇದ್ದಾಳೆ ಅಂತ. ಹೀಗಾಗಿ ಅಂತಹ ದುರ್ಗೆ ಕಾಪಾಡಿದಳು, ಆಯುಧಗಳನ್ನು ಕಾಪಾಡಿ, ಯಾವುದು ಇಡೀ ನಮ್ಮ ದೇಶಕ್ಕೆ ಸಂರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ನಮ್ಮ ಪ್ರಜೆಗಳನ್ನು ಹಿತವನ್ನು ಕಾಪಾಡ್ತಕ್ಕಂಥದ್ದು, ಪ್ರಾಣಿಗಳಿಂದ ಕಾಪಾಡ್ತಕ್ಕಂಥದ್ದು, ಅವುಗಳೆಲ್ಲ ಆಯುಧಗಳೇ ಆಗಿದ್ವಲ್ಲ, ಅವುಗಳನ್ನ ರಕ್ಷಣೆ ಮಾಡಿದ್ದು ಅಷ್ಟು ಕಾಲ ಅಂತ ಹೇಳಿ ಅವುಗಳಿಗೆ ಪ್ರಾರ್ಥನೆ ಸಲ್ಲಿಸ್ತಕ್ಕಂಥದ್ದು ಈಗಲೂ ಅದು ಮುಂದುವರೆದಿದೆ. ಆ ಶಮಿ ಪತ್ರಗಳನ್ನು ತೆಗೆದುಕೊಂಡು ಬಂದು ಸ್ವಲ್ಪ ಆ ಬುಡದಲ್ಲಿರ್ತಕ್ಕಂಥ ಮಣ್ಣನ್ನು ಅಕ್ಷತೆ, ಸುವರ್ಣಾಕ್ಷತೆಗೆ ಸಹಿತವಾಗಿ ತಂದು ಅದನ್ನು ಪೂಜಿಸ್ತಕ್ಕಂಥ ಒಂದು ಪದ್ಧತಿ ಇತ್ತು. ಈಗಲೂ ಅದಿದೆ. ಶಮಿ ಪತ್ರೆಗಳನ್ನು ತಂದು ಅದನ್ನು ಹಿರಿಯರಿಗೆ ಕೊಟ್ಟು ನಮಸ್ಕಾರ, ಅವರಿಂದ ಆಶೀರ್ವಾದವನ್ನು ಪಡೀತಕ್ಕಂಥದ್ದು ಅಂತ. ಅದರಲ್ಲಿ ಬಹಳ ವಿಶೇಷವಾದ ಆಯುರ್ವೇದ ಗುರುತಿಸಿದೆ. ಆ ಶಮಿ ಪತ್ರದಲ್ಲಿ ಎಷ್ಟೋ ರೋಗಗಳನ್ನು, ತಾಪಗಳನ್ನು ಮತ್ತು ಚರ್ಮ ಸಂಬಂಧಿ ಅಲರ್ಜಿಗಳನ್ನು ಅಂಥದ್ದನ್ನೆಲ್ಲ ತೊಡೆದು ಹಾಕುತ್ತೆ ಅಂತ. ಹೀಗಾಗಿ ಎಲ್ಲವೂ ನಮ್ಮ ಋತುಗಳಲ್ಲಿ ಬರ್ತಕ್ಕಂಥ ಎಲ್ಲ ಪತ್ರೆ, ಎಲ್ಲ ಈ ಒಂದು ಫಲ, ಇವುಗಳಲ್ಲೆಲ್ಲ ಇಂಥದ್ದೊಂದು ಆಯುರ್ವೇದದ ಸತ್ವ ಸ್ಟಫ್ನೆಸ್ ಅಡಕೊಂಡಿದೆ. ನಮಗೆ ಗೊತ್ತಿಲ್ಲ, ಯಾಕೆಂದರೆ ಹೇಳುವವರಿಲ್ಲ, ಹಾಗಾಗಿ ಕಡಿಮೆ ವಿರಳವಾಗಿದ್ದಾರೆ. ಅದನ್ನು ತುಂಬ ವಿಶೇಷವಾಗಿ ಪ್ರಯೋಗ ಮಾಡ್ತಾ ಇದ್ರು ಅಂತ ಆಯುರ್ವೇದದಲ್ಲಿ ಅನ್ನೋದನ್ನು ನಾವು ಗುರುತಿಸ್ತೀವಿ. ರಂಗಪ್ರಿಯ ಮಹಾಸ್ವಾಮಿಗಳು ಅದನ್ನು ಅವರ ಹಬ್ಬ ಹರಿದಿನ ಪುಸ್ತಕದಲ್ಲಿ ಉಲ್ಲೇಖ ಮಾಡ್ತಾರೆ, ಕೆಲವು ರೋಗಗಳಿಗೆ ಅದನ್ನು ಬಳಸ್ತಾ ಇದ್ರು ಅಂತ.
ಹೀಗೆ ಅದು ಆಯುರ್ವೇದದ ಗುಣವನ್ನು ಹೊಂದಿದೆ, ಒಂದು ಧಾರ್ಮಿಕ ಭಕ್ತಿಯ ಭಾವನೆಯನ್ನು ಅಡಗಿಕೊಂಡಿದೆ. ಕಾರಣ ಏನು, ಅಗ್ನಿಯೇ ನೆಲೆಸಿದ್ದಾನೆ ಅಲ್ಲಿ ಅಂತ, ಅಗ್ನಿ ಮತ್ತು ದುರ್ಗೆಯ ಸಾನ್ನಿಧ್ಯ ಇದೆ ಅಂತ. ಅಷ್ಟೇ ಅಲ್ಲದೆ ಈ ಬಿಲ್ವ ವೃಕ್ಷದ ಒಂದು ಶಾಖೆಯನ್ನು ತಗೊಂಡು ಬರಬೇಕು, ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡಪ್ಪ ಶಿವನ ನೆಲೆ ನಿಂತಿರುವಂಥ ವೃಕ್ಷವೇ, ಶಿವನಿಗೆ ಪ್ರಿಯವಾದ ವೃಕ್ಷವೇ, ನಿನ್ನ ಒಂದು ಶಾಖೆಯನ್ನು, ಒಂದು ಕೊಂಬೆಯನ್ನು ತಗೊಂಡು ಹೋಗಿ ನಾನು ಪೂಜೆ ಮಾಡ್ತೀನಿ ಈ ದಿವಸ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಕಡಿವಾಗಲೂ ನೋಡಿ ನಮ್ಮ ಋಷಿಗಳ ಆ ಹೃದಯ ಸಂಪನ್ನತೆ ಎಷ್ಟರ ಮಟ್ಟಿಗೆ. ಒಂದು ವೃಕ್ಷ ಕಡಿಯುವಾಗ ನಾವು ಹಾಗೆಲ್ಲ ಏನು ಸಿಕ್ತು ಅಂತ ಹೇಳಿ ಕಡ್ಕೊಂಬರೋದಲ್ಲ, ಪ್ರಾರ್ಥನೆ ಮಾಡಿ ಒಂದು ಟೊಂಗೆ, ಒಂದು ಟಿಸಿಲನ್ನು ತಗೊಂಡು ಹೋಗ್ತೀನಿ, ಕ್ಷಮಿಸು ನೋವಾದರೆ ಅಂತ ಹೇಳಿ. ಪ್ರೀತಿ ಇದು ವೃಕ್ಷಗಳಲ್ಲಿದೆ ನಮಗೆ, ಶಿಲೆಗಳಲ್ಲಿ, ಇವುಗಳಲ್ಲೆಲ್ಲ ನಾವು ಪ್ರಾಣಿಗಳಲ್ಲಿ ಪ್ರೀತಿಯನ್ನು ಇಟ್ಕೊಂಡಿರ್ತೀವಿ. ನಮ್ಮ ಭಾರತೀಯ ಸಂಸ್ಕೃತಿಯ ಮೌನ್ನತ್ಯ ಇದು. ಯಾವುದನ್ನು ಹರ್ಟ್ ಮಾಡಬಾರ್ದು, ಯಾವುದನ್ನು ನೋಯಿಸಬಾರ್ದು ಅಂತಕ್ಕಂಥದ್ದು. ಆ ದೃಷ್ಟಿಯಲ್ಲಿ ಅದನ್ನು ತೆಗೆದುಕೊಂಡು ಬಂದು ಈ ದಿವಸ ಅದಕ್ಕೆ ಪೂಜೆಯನ್ನು ಸಮರ್ಪಣೆ ಮಾಡಿ ನಮ್ಮ ಶ್ರದ್ಧೆಗಳನ್ನು ಅಲ್ಲಿ ಸಮರ್ಪಿಸಬೇಕು ಅಂತಕ್ಕಂಥದ್ದು. ಹೀಗೆ ವಿಜಯದಶಮಿ ಬಹಳ ವಿಶೇಷವಾದದ್ದು, ಎಲ್ಲರಿಗೆ ವಿಜಯವನ್ನು ತಂದುಕೊಡ್ತಕ್ಕಂಥದ್ದಾಗಿದೆ. ಈ ದಿವಸ ನೀವು ಏನಾದರೂ ಸಂಕಲ್ಪ ಮಾಡಿದರೆ ಅದು ಮುಂದಿನ ವಸಂತ ನವರಾತ್ರಿ ಅಂದರೆ ಚೈತ್ರ ಮಾಸದ ವೇಳೆಗೆ ಅದರ ಸಿದ್ಧಿಗೆ ಬೇಕಾಗಿರ್ತಕ್ಕಂಥ ದಾರಿಯನ್ನು ಆ ದುರ್ಗೆ ತೋರಿಸ್ತಾಳೆ. ಆ ದಾರಿಯಲ್ಲಿ ಸಾಗಿದ್ರೆ ವಿಜಯ ಅಂತಕ್ಕಂಥದ್ದು ನಮಗೆ ಗೆಲುವು ಉಂಟಾಗುತ್ತೆ ಅಂತಕ್ಕಂಥದ್ದು. ಹೀಗೆ ಅನೇಕ ಬಗೆಗಳಲ್ಲಿ ಅಂತೂ ವಿಜಯದ ಸಂಕೇತವಾಗಿರತಕ್ಕಂಥ ಈ ದಿವಸ ಯಾವ ಕಾರ್ಯಗಳಿಗೂ ಜಯ ಸಿಗುತ್ತೆ. ಈ ದಿವಸ ಯಾವ ಮುಹೂರ್ತವನ್ನು ನೋಡಬೇಕಾಗಿಲ್ಲ, ಯಾವುದಾದ್ರು ವಿಶಿಷ್ಟ ಕಾರ್ಯ ಮಾಡಬೇಕು ಅಂದರೆ ಮಾಡಬಹುದು ಅಂತಕ್ಕಂಥದ್ದು ಆ ನಂಬಿಕೆ ಇದೆ. ಹೀಗೆ ವಿಜಯದಶಮಿ ಅನೇಕ ಅಂಶಗಳನ್ನು, ಸತ್ವಗಳನ್ನು ತನ್ನೊಳಗೆ ಅಡಗಿಸಿಕೊಂಡು ಒಂದು ವಿಶೇಷ ದಿನವಾಗಿದೆ. ಇಂಥದ್ದೊಂದು ವಿಶೇಷವನ್ನು ನಾವು ಸ್ಮರಣೆ ಮಾಡಿಕೊಳ್ಬೇಕು. ಈ ದಿವಸವೂ ತಾವು ದುರ್ಗಾ ಸನ್ನಿಧಾನದಲ್ಲಿ ವಿಶೇಷ ಆರಾಧನೆ, ಈ ದುರ್ಗಾ ಸೂಕ್ತದ ಪಠಣ ಇದನ್ನೆಲ್ಲ ಮಾಡೋದ್ರಿಂದ ಅಮ್ಮನವರ ಕೃಪೆಯಾಗಿ ನಮಗೂ ಕೂಡ ನಾವು ಯಾವ್ಯಾವ ಕೆಲಸದಲ್ಲಿದ್ದೀವೋ ಅಲ್ಲಿ ಜಯ ಸಂದಾಯವಾಗುತ್ತೆ. ಆ ಮಟ್ಟಿಗೆ ಆ ಸಂಕಲ್ಪದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸೋಣ.
ಇದು Asianet news network ಪ್ರಸ್ತುತಿ.